ಧರ್ಮಸ್ಥಳದ ಬಗ್ಗೆ ಯಾವುದೇ ಒಂದು ವಿಚಾರದಲ್ಲಿ ಒಂದು ಅನುಮಾನ ಬಂದಾಗ SIT ರಚನೆ ಆಗಿದ್ದು BJPಯವರು ಧರ್ಮಸ್ಥಳಕ್ಕೆ ಹೋಗಿದ್ದ ದಿವಸನ ಇಲ್ಲ ಅದಕ್ಕಿಂತ ಒಂದು ತಿಂಗಳು ಮುಂಚೆನಾ SIT ರಚನೆ ಆಗಿದೆ? ಪಬ್ಲಿಕ್ ಡೊಮೈನಲ್ಲಿ ಮಾಧ್ಯಮದಲ್ಲಿ ನೀವು ಕೂಡ ಎಷ್ಟೋ ಜನರು ಪ್ರಶ್ನೆ ಮಾಡಿದ್ರು, ಸರ್ಕಾರ ಏನು ಸುಮ್ಮನೆ ಕುತ್ಕೊಂಡಿದ್ದೀರಾ, ಕಣ್ಣು ಮುಚ್ಕೊಂಡಿದ್ದೀರಾ, ಏನು ತನಿಖೆ ಮಾಡಲ್ವಾ? ನೀವು ಕೂಡ ಕೇಳಿದವ್ರೆ. ಕೇಳಿದಾಗ ಸರ್ಕಾರದಲ್ಲಿ ಒಂದು ತೀರ್ಮಾನವನ್ನು ಮಾಡಿ, ಪಾಪ ವೀರೇಂದ್ರ ಹೆಗ್ಗಡೆಯವರು ಕೂಡ ಇದನ್ನ ಏನಾದ್ರು ಒಂದು ತನಿಖೆ ಮಾಡಿ ಮುಗಿಸ್ರಿ, ನಾವು ಯಾವತ್ತೂ ಕೂಡ ಯಾವುದೇ ಥರದ ನಾವು ಕೋಆಪ್ರೇಷನ್ ಕೂಡ ಮಾಡ್ತೀವಿ ಅಂತ ಅವರೇ ಹೇಳಿದಾಗ, I think ಇದು ನಡೆದಾಗ ಅದೇನಾಯ್ತು ಅಂತ ಇನ್ನೂ ರಿಪೋರ್ಟ್ ಬಂದಿಲ್ಲ. ನಾನು ಅದ್ರ ಬಗ್ಗೆ ಮಾತಾಡೋದಕ್ಕಾಗೋದಿಲ್ಲ, ತಿಳ್ಕೊಳ್ಳಿ. ಅದನ್ನು ಹೋಮ್ ಮಿನಿಸ್ಟರ್ ಕ್ಲಿಯರಾಗಿ ಹೇಳಿದ್ದಾರೆ, ಇನ್ನೂ ಕೂಡ ತನಿಖೆ ಹಂತಲ್ಲಿದೆ. ಹಿಂಗೆ ಸಿಕ್ಕಿಲ್ಲ ಅಂದ ತಕ್ಷಣ ಹಾಗೆ BJPಯವ್ರು ಹಾಗೆ ಹೋಗ್ಬಿಟ್ರು ಅಂತೇಳಿ ಇದೆ. ಸಿಕ್ತೋ ಇಲ್ಲೋ ತನಿಖೆ ಆಗಬೇಕು. ಒಂದು ಧರ್ಮಸ್ಥಳಕ್ಕೆ ಇರ್ತಕ್ಕಂಥ ಭಾವನೆ, ಯಾಕೆಂದರೆ ಅಲ್ಲಿ ಭಾಳ ಭಾವನಾತ್ಮಕವಾಗಿರ್ತಕ್ಕಂಥ ಒಂದು ಸಂಬಂಧ, ಅದು ಪ್ರಶ್ನೆ ಇಟ್ಟಾಗ ಸಿದ್ದರಾಮಯ್ಯವ್ರ ಸರ್ಕಾರದಲ್ಲಿ ಅದನ್ನು ಕ್ಲಾರಿಟಿ ಮಾಡಿ ಕೊಡ್ತಕ್ಕಂಥದ್ದು ಸಾರ್ವಜನಿಕರಲ್ಲಿ ಅದು ಕರ್ತವ್ಯ ಆಗ್ತದೆ. ಅದನ್ನು ಏನು ಮಾಡಲಿಲ್ಲ ಅಂತ ಹೇಳಿದರೆ ಇವತ್ತೇನಾಗ್ತಾ ಇತ್ತು, ನೀವೇನು ಮಾಡಿಲ್ಲಂತೆ, ನೀವೇನು ಮಾಡಿಲ್ಲಂತೆ ಅಂತ ಕೇಳ್ತಾ ಇದ್ರಿ. ಮಾಡಿದ್ಮೇಲೆ ಇದು ಮಾಡಿದ್ರಂತೆ, ಇದು ಮಾಡಿದ್ರಂತೆ ಅಂತೇಳಿ ತನಿಖೆ ಆದ ತಕ್ಷಣ ತಪ್ಪಾಗಿದೆ ಅಂತ ಹೇಳಿ ತನಿಖೆ ಅಲ್ಲ, ತಪ್ಪಾಗಿದೆಯೋ ಇಲ್ಲೋ ಅಂತೇಳಿ ನೋಡೋಕ್ಕೆ ತನಿಖೆ, ಅದು ಬಹಳ ಮುಖ್ಯ ಆಗ್ತದೆ. ಯಾವುದೇ ಸಂದರ್ಭದಲ್ಲಿ ಅವಶ್ಯಕತೆ ಬಿದ್ದಾಗ, ಅದು ಧಾರ್ಮಿಕ ಕ್ಷೇತ್ರದಲ್ಲಿದ್ದಾಗ ಭಾಳ ಸೆನ್ಸಿಟಿವ್ ಇರ್ತದೆ. ಹುಷಾರಾಗಿ ಸರ್ಕಾರಗಳು ತೀರ್ಮಾನ ಮಾಡಬೇಕಾಗತ್ತೆ. ಅದನ್ನು ಹುಷಾರಾಗಿ ಅದನ್ನು ವಿಚಾರಗಳನ್ನು ಸಾರ್ವಜನಿಕರ ವಲಯದಲ್ಲಿ ಸಾರ್ವಜನಿಕರಿಗೋಸ್ಕರ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಮ್ಮ ಸರ್ಕಾರದಲ್ಲಿ ಕಾನೂನುಬದ್ಧವಾಗಿ ನಾವು ಮಾಡ್ತೀವಿ. ಅದಕ್ಕೆ ಇದ್ರ ಮೇಲೆ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಇನ್ನೂ ಕೂಡ ಎನ್ಕ್ವೈರಿ ಅವ್ರು ಮಾಡೋದು ಮಾಡ್ತಾ ಇದ್ದಾರೆ. ನಾವು ನೀವು
ಸರ್, Bjp ತರ ಕಾಂಗ್ರೆಸ್ ಕೂಡ ರ್ಯಾಲಿ ಮಾಡುತ್ತೆ, ಶ್ರವಣ ಬೆಳಗೊಳದಿಂದ ಅಲ್ಲಿಗೆ ಮೆರವಣಿಗೆ ಹೋಗ್ತಿದೆ, ಮೆರವಣಿಗೆ ಚಿಂತನೆಗಳು ನಡೀತಾ ಇದೆ.
ಬಿಜೆಪಿ ಒಂದು ಆರೋಪ
ನೋಡೋಣ. ಅದು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು
ಅದು ಧರ್ಮಸ್ಥಳ ಏನು ಅವರಿಗೆ BJP ಬರ್ಕೊಟ್ಟಿದ್ರು.
ಮತ್ತೆ
ಸರ್, ಮತ್ತೆ BJP ಅವರು ಒಂದು ಆರೋಪ ಮಾಡ್ತಿರುವಂತದ್ದು, ಶಶಿಕಾಂತ್ ಸೆಂಥಿಲ್ ಅವರು ಇದ್ರ ಹಿಂದೆ ಇದ್ದಾರೆ, ಅವರು ಈ ಷಡ್ಯಂತ್ರವನ್ನ ರೂಪಿಸಿದ್ದಾರೆ ಅಂತೇಳಿ ಆರೋಪ ಮಾಡ್ತಾರೆ.
ಅವರಿಗೆ ಸಮ ಅವರೇ ಉತ್ತರ ಕೊಟ್ಟಿದ್ದಾರೆ, ಪಾರ್ಲಿಮೆಂಟಲ್ಲಿ ಅವರೇ ಉತ್ತರ ಕೊಟ್ಟಿದ್ದಾರೆ,
ಅಲ್ಲ ಈ BJPಯವರಿಗೆ ಈ ಇಷ್ಟು ದಿವಸ ಏನು ಸಗಣಿ ತಿಂತಿದ್ರಂತ ಒಂದು ತಿಂಗಳು ಮುಂಚೆ ಹೇಳ್ಬೇಕಾಗಿತ್ತಾನೆ. ಇವ್ರಿಗೆ ಇಷ್ಟೊಂದು ಗೊತ್ತಾಗಿದ್ರೆ ಕೇಂದ್ರ ಸರ್ಕಾರದವ್ರು ಇದೆ ತಾನೆ, ಸಂತಿಲ್ ಅವ್ರು ಹಂಗೆ ಮಾಡಿದಾರೆ ಅಂದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳಕ್ಕೆ ಹೇಳಿ. ನೋಡಿ, ಎಲ್ಲದನ್ನೂ ಅಷ್ಟೇ ಆರೋಪ ಮಾಡೋದು, ಆರೋಪ ಮಾಡೋದು, ಆರೋಪ ಮಾಡೋದು, ಇದು ಅವ್ರಿಗೊಂದು ರೋಗ ಅದು.
ಸದನದಲ್ಲೇ ಉತ್ತರ ಕೊಟ್ಟಿದ್ದಾರೆ.
ಇದು ಯಾವಾಗಲೂ ಅಷ್ಟೇ ಪ್ರಾಕ್ಟಿಕಾಲಿಟಿ ಇರಬೇಕು, ಅದಕ್ಕೆ ಮೀನಿಂಗ್ಫುಲ್ ಇದ್ದಾಗ ಅದನ್ನು ಕೊಡ್ಬೇಕು. ನಮಗೂ ಏನಾಗಿದೆ ಗೊತ್ತಾ?